ಅಲ್ಲ ಕಣ್ರಿ ಲಕ್ಷ್ಮಕ್ಕ, ವಾಸಣ್ಣನ ಹತ್ರ ಕೇಳಿದ್ನ ಲಕ್ಷ್ಮಕ್ಕ ಎಂತ ಮಾಡ್ತಾ ಇದ್ದಾರೆ ಅಂತ, ಧರ್ಮಛತ್ರ ನಡೆಸ್ತಾ ಇದೆ ಅಂತ ಅಂದ್ರ. ಎಂತಕ್ ಹಂಗಂದಿದ? ಅವ್ರು ಹುಚ್ಚಾಳಾಗಿತ್ತು. ನಂಗೆ ತಿಕ್ಲುಗರಿಲ್ಲ ಅಂದ್ರೆ ತಿಂದಿದ್ದು ಒರಗ್ಬೇಕಲ್ಲ, ಬೆಳಗ್ಗೆ ನಾಲ್ಕು ಕಡುಬು ಇನ್ನೊಂದು ಜಾಸ್ತಿ ತಿಂದರೆ ಈಗ ಕರಗಿಸ್ಬೇಕಲ್ಲ, ಹಂಗಾಗಿ ಮಾತಾಡ್ತಾರೆ. ಮತ್ತೆಂತ ಅಲ್ಲ ಮರ್ರ, ವಿಶಾಲಾಕ್ಷಿ ಹುಡುಗರಿಗೆ ದಿನ ಕರೆದು ತಿಂಡಿ ಊಟ ಎಲ್ಲ ಒಂಚೂಚು ಕೊಡ್ತೀನಿ ಕಣ್ರಿ. ಅದಕ್ಕೆ ನೋಡಿ ಹೇಳೋದು, ನನ್ನ ಮನೆ ತೆಗಿತಾ ಇದೆಯಾ, ಧರ್ಮಛತ್ರ ನಡೆಸ್ತಾ ಇದೆಯಾ ಅನ್ನೋದೇ ನನ್ನದು. ಆ ಸಣ್ಣ ಹುಡುಗಗ ಅಷ್ಟು ಗೊತ್ತಾಗಲ್ಲ, ದೊಡ್ಡ ಹುಡುಗಗೆ ಮೊದಲೇ ಅಂತಾರೆ ನಾಚಿಕೆ ಸ್ವಭಾವದ. ಆದ್ರೆ ಅದು ಪಾಪ ಅಂತದೆ, ಬೇಡ ಲಕ್ಷ್ಮತೆ ಬೇಡ ಲಕ್ಷ್ಮತೆ ಅಂತದೆ. ಹೊಟ್ಟುರಿಯಲ್ಲಂದ್ರೆ ಮಕ್ಳು ಮಕ್ಳೇ ಯಾರ್ಯಾರಾಗ್ಲಿ, ತಾಯಿ ಅಂತದ ಮಾಡಿದೆ ಅಪ್ಪ ಅಂತನ ಅಂದ ತಕ್ಷಣ ಇವನು ಉಪವಾಸ ಕೆಡ್ಗಕ್ಕಾಗ್ತದನ್ರಿ. ಅವನು ನೋಡಿ ಒಂದು ಚೂರು ಎಂಥ ಹುಡುಗರಿಗೆ ಜೀವದಲ್ಲಿ ಅದಿರ ಸತ್ತೀರಾ ಅಂತ ಕೇಳಲ್ಲ ಕಣ್ರಿ. ನಾನು ಒಂದೆರಡು ದಿನ ಹಾಗೆ ಬಿಟ್ಟೆ. ಬಿಟ್ಟಳ ಅವತ್ತು ದೇವಸ್ಥಾನದ ಹತ್ರ ಎಲ್ಲ ಹೋಗಿ ಅಲ್ಲೆಲ್ಲ ಊಟ ಮಾಡಿದ್ವಂತೆ, ಭಟ್ರು ಹೇಳ್ತಿದ್ರಂತೆ. ಹೊಟ್ಟೆಲ್ಲ ಉರಿತನ್ ಉರಿತು ಕಣ್ರಿ. ಇಷ್ಟು ಹಂಗಾರೆ ತುಂಬಿದ ಊರಲ್ಲಿ ಎರಡು ಹುಡುಗರಿಗೆ ಅನ್ನ ಆಗದೆ ಇರೋಷ್ಟು ಏನಾರು ಬರ್ಬಂದದನೋ ಅನಿಸ್ತು. ಹಂಗಾಗಿ ನಾನು ಈಗ ಮತ್ತೆ ಬೇಸಿಗೆ ರಜೆನ ಬೇರೆನಾ, ಸಾಲಿಗೆ ಹೋದ್ರೆ ಅವು ಬಿಸಿ ಊಟ ಉಂಡ್ಕೊಂಡಿರ್ತಿದ್ವು, ಅವೇನು ಮತ್ತೆ ಇಲ್ಲಿ ಕೇಳಕ್ಕೆ ಬರ್ತಿರ್ಲ. ಆದ್ರೆ ಪಾಪ ಕರಿಯೋದು ಎಷ್ಟು ತಿಂತವ್ರಿ, ಒಂದು ಒಂದೂವರೆ ಕೊಡ್ಬಾ, ಸಣ್ಣ ಹುಡುಗ ಅಂತೂ ಒಂದೇ ಕೊಡುತ್ತೀನ, ನಾನೇ ಜೋರು ಮಾಡಿ ತಿನ್ನ ಅನ್ನೋದು. ಕೈ ಕಾಲೆಲ್ಲ ಸಣ್ಣಕ್ಕದವೆ, ಎಂತ ಒಂದು ಮುಷ್ಟಿ ಅನ್ನ ತಿಂತವ್ ಕಣ್ರಿ. ಅದಕ್ಕೆ ಕರ್ದು ಊಟ ಹಾಕೋದಕ್ಕೆ ನೋಡಿ ಸಾಲಿನಿ ಅಕ್ಕ ನಂಗೆ ಒಂದು ಹೇಳಿ ಒಂದು ಬಿಡ್ಲ ಈ ಗಂಡಸು. ನಾನು ಅನ್ಕೊಂಡು ಏನಾರು ಹೇಳ್ಕೊಳ್ಳಿ, ನಾ ಮಾಡೋದು ಮಾಡ್ತೀನಿ ಅನ್ಕೊಂಡು ನಾನು ದಿನ ಕರ್ದು ಕರ್ದು ಊಟ ಹಾಕ್ತಾ ಇದ್ದೀನಿ. ಅದಕ್ಕೆ ಹೇಳೋದು, ಯಾರು ಬರಲಿ ಹೋಗಲಿ, ಧರ್ಮಛತ್ರ ನಡೆಸ್ತಾ ಇದೀಯಾ ಧರ್ಮಛತ್ರ ನಡೆಸ್ತಾ ಇದೆ ಇದು ಅಂತ ಎಲ್ಲರ ಹತ್ರ ಹೇಳೋದು. ಹೇಳಿದ್ರು ಹೇಳ್ಕೊಳ್ಳಿ ಅನ್ಕೊ ಸುಮ್ಮನಾಗೀನಿ. ಬೆಳ್ಳಿ ಫೋನ್ ಮಾಡೋದು ಬೆಳಿಗ್ಗೆ, ಬೆಳ್ಳಿ ಹತ್ರನೇ ಹೇಳ್ತಾ ಇದ್ದ ನೀ ನಮ್ಮ ಧರ್ಮಛತ್ರ ನಡೆಸ್ತಾ ಇದೆ ಅಂತ. ಬೆಳ್ಳಿ ಜೋರು ಮಾಡಿರ್ತು ಫೋನು. ಆಮೇಲೆ ಸುಮ್ಮನಾಗಿದ್ರು. ಈಗ ನೋಡಿ ನಿಮ್ಮ ಹತ್ರನೂ ಹೇಳ್ತಾ ಇದ್ದಾರೆ. ಥೋ ಹೌದೇ ಸೈ ಮರ್ರ. ಮೊನ್ನೆ ಒಂದಿನ ಭವ್ಯ ಹೇಳ್ತಿತ್ತು, ನಾನು ಇವ್ರ ಹತ್ರ ಒಂದಿನ ಊಟ ಕೊಟ್ಟು ಕಳಿಸಿದ್ದೆ ಅಂತದ, ಟೊಮೆಟೊ ಬಾತ್ ಮಾಡಿತ್ತಂತೆ. ಟೊಮೆಟೊ ಬಾತ್ ಮಾಡಿ ಕಳಿಸಿದ್ದೆ ರಾತ್ರಿಗೆ ಟಿಫಿನಿಗೆ ಹಾಕ್ಸಿ. ಇವ್ರು ಹೋದಾಗ ಇಲ್ಲ ಊಟ ಆಗಿದೆ ಲಕ್ಷ್ಮತ್ತೆ ಊಟ ಕೊಟ್ಟರು ಅಂತ ಹೇಳಿದ್ವಂತೆ ಹುಡುಗರು. ಮತ್ತೆ ಮಹೇಶನೇ ಬಾಕ್ಸಲ್ಲೇ ಇಟ್ಟು ಬಂದಂತೆ, ನಾಳೆ ಬೆಳಿಗ್ಗೆ ಹಂಗಾರೆ ಬಿಸಿ ಮಾಡ್ಕೊ ತಿನ್ನಿ ಅಂತ. ಇಲ್ಲ ಲಕ್ಷ್ಮತ್ತೆ ಕರೀತಾರೆ ಊಟಕ್ಕೆ ತಿಂಡಿಗೆ ಅಂತ ಅನ್ನಂತ ಹುಡುಗ. ಆಗಲಿ ಮರೆಯ ಲಕ್ಷ್ಮತ್ತೆ ಮನೆಗೆ ಮಧ್ಯಾಹ್ನ ಊಟಕ್ಕೆ ಹೋಗು, ಈಗ ಬೆಳಿಗ್ಗೆ ಬಿಸಿ ಮಾಡ್ಕೊ ತಿನ್ನ ಅಂತ ಬಾಕ್ಸಲ್ಲೇ ಇಟ್ಟು ಬಂದರು ಇವರು ಅಂತ ಹೇಳ್ತಿತ್ತು ಭವ್ಯ. ಅದಕ್ಕೂ ಹಾಗೆ ಅಂತೆ, ಮೊನ್ನೆ ಅವ ದೇವಸ್ಥಾನಕ್ಕೆ ಭಟ್ ಹೋದಾಗ ಭಟ್ ಹೇಳಿದಂತೆ, ಆ ಹುಡುಗರು ಪಾಪ ಇಲ್ಲಿ ಒಂದು ಬೌಲ್ ಪ್ರಸಾದಕ್ಕೆ ಬರ್ತಾರೆ, ಹಂಗೆ ನಿಮ್ಮ ಊರಲ್ಲಿ ಯಾರಿಗೂ ಅನ್ನ ಹಾಕಕ್ಕೆ ಗತಿ ಇಲ್ಲನ ಅಂತ ಜೋರು ಮಾಡಿದ್ರು ಅಂತ ಹೇಳ್ತಿತ್ತು. ಆಮೇಲೆ ಅಂದೆ ನಾನು, ಅವ್ರು ಜೋರು ಮಾಡೋಕ್ಕೆ ಕೊಡೋದಂತ ಅಲ್ಲ, ಏನೋ ಮನ್ಸತ್ವಕ್ಕೆ ಕೊಡೋದು ಅಂತ ಅಂದೆ. ಅದು ಹೌದು ಮರ್ರ ಅಂತ ಅಂತು. ನಾನೇ ತಿಂಡಿ ಊಟ ಕಳಿಸ್ತಿದ್ದೆ, ಇಲ್ಲಿಂದ ಕಾಪಿಗೆಲ್ಲ ಹುಡುಗರಿಗೆ ಕರಿಯೋಕ್ಕೂ ಆಗಲ್ಲ, ಅವು ಬರಲ್ಲ. ಕಿಟ್ಟನ ಈಗ ಊರಲ್ಲಿಲ್ಲ, ಅವನೆಲ್ಲ ಅತ್ತೆ ಮನೆಗೆ ಹೋಗ್ಯಾನಲ್ಲ, ಊರಲ್ಲಿಲ್ಲ, ಅವು ಬರೋದು ಇಲ್ಲ. ಲಕ್ಷ್ಮಕ್ಕಾರ ಪಕ್ಕ ಇರ್ತಾರಲ್ಲ, ಹಂಗಾಗಿ ಅವರಲ್ಲಿ ಕೊಡ್ತಾ ಇದ್ದಾರೆ ಅಂತ ಅಂತು. ಹ್ಞೂ ರೀ, ಎಂತ ಹೇಳಿ, ನಾವು ಮಾಡೋದೇ ಒಂದು ಮುಷ್ಟಿ ಅನ್ನ ಅಪ್ಪ. ಆ ಹುಡುಗರಿಗೆ ಅಂತ ಲೆಕ್ಕಕ್ಕೆ ನಾನು ಜಾಸ್ತಿ ಅನ್ನನೂ ಮಾಡ್ತಿಲ್ಲ. ದಿನಾ ನಮ್ಮನೇಲಿ ಅನ್ನ ಉಳ್ದು ನಾವು ಗಂಜಿಗೆ ಹಾಕೋದತ್ತ ಅಂತಂದ್ರೆ ನಾವು ಉಳಿದು ಗಂಜಿಗೆ ಹಾಕಿ ನಾಯಿಗೆ ಹಾಕಿದ್ರೆ ಅವೆಲ್ಲ ಇವ್ರು ಮಾತಾಡಲ್ಲ. ಆ ಮುನ್ನ ಹುಡುಗರಿಗೆ ಕೊಟ್ಟರೆ ಹೇಳೋದು, ನೀವು ಹಿಂಗೆ ಶೀಲ ಕಲ್ಸಿರ ಅದಕ್ಕೆ ಹಾಗೆ ಅಪ್ಪ ಎರಡು ದಿನ ಊಟ ಕೊಡಬೇಡ, ಅವನು ಸರಿ ಆಗ್ತಾನೆ, ನೀನೇ ಅರ್ಧ ಅವ್ನು ಹಾಳು ಮಾಡ್ತಿರೋದು ಅಂದ್ರು ಮೊನ್ನೆ ಒಂದಿನ. ವರುಣನ ಎದುರಿಗೆ ಹೇಳಿದ್ರು. ವರುಣ ಸಾಮ ಜೋರು ಮಾಡಿ ಹೋದ. ಆ ಕುಡ್ಕ್ ಗಣಸ ಅವ ಮಕ್ಕಳು ಜೀವದಲ್ಲಿದ್ದರೂ ಸತ್ರ ಅವನೇನು ಕೇಳಲ್ಲ ಅಂತ ಗಂಡಸು ಉಪವಾಸ ಬಿದ್ದವೆ ಇಲ್ಲ ನೋಡಕ್ಕೆ ಬರ್ತಾನ, ನೋಡೋನಾಗಿದ್ರೆ ಹಿಂಗಿರ್ಬೇಕಿತ್ತ. ವರುಣನು ಅಂತಿದ್ದ, ಈಗೇನೋ ಆಗದಾತು, ಈ ಹುಡುಗರ ಮುಖನಾರು ನೋಡ್ಬೇಕು, ಯಾರ್ಯಾರು ಹೋಗಿ ಒಂಚೂರು ಪೊಲೀಸ್ ಸ್ಟೇಷನಲ್ಲಿ ಬೇಲಿಗಾರು ಮಾತಾಡಿ ಬನ್ನಿ ಅಂತ ಅಂತ ಅಂದ. ಈ ಊರಲ್ಲಿ ಯಾರು ಮಾತಾಡೋಕೆ ಕಾಣಲ್ಲ ಕಣ್ರಿ ಸಾಲಿನ ಅಕ್ಕ. ನಂಗೇನು ನಾವು ಹೆಂಗಸ್ರು ಹೋಗಕ್ಕಾಗ್ತದ? ಮಹೇಶ ಸಿಕ್ಕಿದ ಮಹೇಶ ಕೇಳ್ತೀನಿ, ಬೇಡ ಅವಳಲ್ಲಿ ಇರಲಿ ಒಂದೆರಡು ತಿಂಗಳು ಗೊತ್ತಾಗ್ತದ ಅದಕ್ಕೆ ಅಂತ ಅಂದ. ಇನ್ನೇನು ಚಂದ್ರನೇ ನಂಗೆ ಸಿಗಲಿಲ್ಲ, ಅವರೇನು ಬಿಡ್ಸ್ಕೊ ಬರೋಕ್ಕೇನು ಹೋಗಲ್ಲ, ನಮ್ಮ ಮನೆ ಗಂಡಸು ಹೋಗಲ್ಲ. ಮೊನ್ನೆ ಸಂಘದಲ್ಲಿ ಯಾರೋ ಹೇಳ್ತಿದ್ರು, ಕಮಲಕ್ಕ ಏನು ಮಗಕ್ಕೆ ಸೊಸೆ ಖುಷಿಯಾಗ್ಯದಂತ, ಘನಾಗ್ಯದಂತೀಗ. ಅದ್ರ ಸೊಸೆಯನ್ನು ಈಗ ತಂಗಿನ ತಂಗಿ ಮಕ್ಕಳನ್ನೆಲ್ಲ ಕರ್ಕೊಬಂದು ಮನೇಲಿ ಇಟ್ಕೊಂಡದಂತೆ, ಈ ಹೆಂಗಸಿಲ್ಲ ಅಂತ. ಅವು ಕಲ್ಲೇ ಇದ್ರೆ ಘನಾಗೆ ಅನ್ನಂಗೆ ಆಗ್ಯದೆ, ಅದ್ರ ಜೊತೆ ವಿಶಾಲಾಕ್ಷಿ ಗಂಡನ ಅಂತಾನೇನ. ಸರಿಯಾಗ್ಯದ ಇಬ್ರಿಗೂ. ಎಂಥದೇ ಏನೋ ನೋಡಿ, ಯಾರು ಒಂಚೂರು ಬೇಲ್ಗಾರು ಹೋಗಿ ಬಿಡ್ಸ್ಕೊ ಬರ್ಬೋದಿತ್ತತ್ಲಾಗ. ಇನ್ನಾರು ಬುದ್ಧಿ ಕಲಿಬೇಕು ವಿಶಾಲಾಕ್ಷಿ. ಹೌದ್ರಿ, ಇನ್ನೂ ಕಲ್ತ್ರೆ ಮನ್ಸ್ಲಾತದೆ, ಇನ್ನೂ ಅದೇ ಕೆಲಸ ಮಾಡ್ತಿದ್ರೆ. ಹ್ಞೂ ಹ್ಞೂ ನೀವು ಹೇಳಕ್ಕೆ ಹೌದು, ಬಿಡ್ಸ್ಕೊ ಬರ್ಬೇಕು ಭವ್ಯ. ನಾನು ಅದೇ ಮಾತಾಡಿದ್ವಿ, ಯಾರು ಹೋಗರು, ಯಾರು ಯಾರು ಹೋಗಲ್ಲ. ಆ ಕುಡ್ಕನ ಹ್ಞೂ ಅವನಿಗೆ ಅಲ್ಲಿದ್ರೆ ಗಾನಗಾಯದು, ಇಲ್ಲಿದ್ರೆ ಬೈತಿರ್ತಿತ್ತ ಕುಡಿಬೇಡ ಕುಡಿಬೇಡ ಅಂತ ಕಿರಿಕಿರಿ ಆಗೋದು. ಈಗ ಅಲ್ಲಿ ಘನಾಗಾಗ್ಯದ ಅವನಿಗೆ. ಅದಲ್ಲದೆ ಇವನಿಲ್ಲ ಆರಾಮ ಕುಡ್ಕು ಕುಡ್ಕೊಂಡಿದ್ದಾನೆ. ಹುಡುಗರು ಹೆಂಗು ನೀವು ಊಟ ತಿಂಡಿ ಹಾಕ್ತಾ ಇದ್ದೀರಾ ಅಲ್ಲ, ನೀವು ಹಾಕ್ಲಾ ಅಂದ್ರೆ ಅವನಿಗೇನು ತಲೆ ಬಿಸಿ ಇಲ್ಲ ಬಿಡಿ. ಹೌದ್ರಿ, ಎಂಥ ಗತಿ ಸಾಯದ ಏನೋ ನೋಡಿ. ಅದು ಹೆಂಗಾರ ಆಗಲೇ, ತಡೀರಿ, ಬೇವು ಬೆಲ್ಲ ಕೊಡ್ತೀನಿ. ಬೇವು ಬೆಲ್ಲ ಬೇಡ ಮರ್ರ, ತಿಂದು ತಿಂದು ಬೇಜಾರಾಗೋಗ್ಯದ ನನಗೆ. ಆಗಲಿ, ನಮ್ಮ ಮನೆಗೆ ಒಂಚೂರು ಬೇವು ಬೆಲ್ಲ.